ದೇವ ರಾಮಚಂದ್ರ ಜಗವೆಲ್ಲದಾನಾದ. ಅಲ್ಲಿ ನೋಡಲು ರಾಮ, ಎಲ್ಲಿ ನೋಡಲು ರಾಮ, ಎಲ್ಲೆಲ್ಲಿ ನೋಡಿದರಲ್ಲಿ ಶ್ರೀರಾಮ.
ಆತ್ಮೀಯ ಬಂಧುಗಳೇ, ಇವತ್ತಿನ ದಿವಸ ರಾಮಾಯಣದ ಕಿಷ್ಕಿಂದಾಕಾಂಡದ ಪರಿಚಯವನ್ನು ಮಾಡಿಕೊಳ್ತಕ್ಕಂಥ ಕೆಲಸ ನನಗೆ ಬಂದಿದೆ. ಇದನ್ನು ಕನ್ನಡದಲ್ಲಿ ಶ್ಲೋಕಗಳಿಗೆ ಅರ್ಥವನ್ನು ಬರೆದಿರತಕ್ಕಂಥ ಅವರು ವಿದ್ವಾನ್ ರಂಗನಾಥ್ ಶರ್ಮಾ ಅವರು ಮತ್ತು DVಜಿಯವರು ಮುನ್ನಡಿ ಬರೆದಿದ್ದಾರೆ. ಆ ಪುಸ್ತಕದ ಒಂದು ಕಿರು ಪರಿಚಯವನ್ನು ಇವತ್ತು ನಾನು ಮಾಡಿಕೊಡ್ತಾ ಇದ್ದೀನಿ. ಕಿಷ್ಕಿಂದಾಕಾಂಡ ಪ್ರಾರಂಭ ಆಗೋದು ಎಲ್ಲಿಂದ ಅಂತಂದರೆ, ಪಂಚವಟಿಯಿಂದ ಶ್ರೀರಾಮಚಂದ್ರ ಅಲ್ಲಿ ರಾಮ ಲಕ್ಷ್ಮಣ ಇದ್ದಾಗ ಸೀತಾ ಅಪಹರಣ ಆಗಿದೆ. ಸೀತಾ ಅಪಹರಣ ಆದ ನಂತರ ಅವರಿಬ್ಬರು ಕೂಡ ದಕ್ಷಿಣಕ್ಕೆ ಬರ್ತಾರೆ. ದಕ್ಷಿಣಕ್ಕೆ ಬಂದಾಗ ಅಲ್ಲಿ ಸುಗ್ರೀವನ ಭೇಟಿಯಾಗಬೇಕು. ಪಂಪಾ ಕ್ಷೇತ್ರ ಅಂತ ನಮ್ಮ ಕರ್ನಾಟಕದಲ್ಲೇ ಬರುತ್ತದು. ಅಲ್ಲಿ ಬಂದಾಗ ಸುಗ್ರೀವ ಅವನಿಗೆ ದೂರದಿಂದ ನೋಡ್ತಾನೆ. ಇಬ್ಬರು ತೇಜಸ್ವಿ ಯುವಕರು ಇದ್ದಾರೆ. ಭಯ ಬೀಳ್ತಾನೆ. ಎಲ್ಲಿ ಅವರಣ್ಣ, ಇವನಿಗೆ ಶತ್ರು ಅವರಣ್ಣ ವಾಲಿ, ಅವ್ರು ಯಾರನ್ನೋ ಕಳಿಸ್ಬಿಟ್ಟಿದ್ದಾನೆ ಅಂತ ಭಯ ಬೀಳ್ತಾನೆ ಮೊದಲು. ಅದಾದ ನಂತರ ಸ್ವಲ್ಪ ವಿಚಾರ ಮಾಡಿ ಆಂಜನೇಯನ ಅವನ ಮಂತ್ರಿ ಹನುಮಂತನ ಕಳಿಸ್ತಾರೆ, ನೀವು ಹೋಗಿ ಒಂದ್ಸಲಿ ಮಾತಾಡ್ಕೊಂಡು ಬಾ ಅಂತ. ಬಂದಾಗ ಆಗ ಆಂಜನೇಯ ಬರ್ತಾನೆ. ಆಂಜನೇಯ ಮಂತ್ರಿ ಮಹಾಬುದ್ಧಿವಂತ. ಅವನು ಬರಬೇಕಾಗಿ ಬಂದರೆ ಒಂದು ಸನ್ಯಾಸ ವೇಷದಲ್ಲಿ ಬರ್ತಾನೆ. ಬಂದು ರಾಮ ಲಕ್ಷ್ಮಣ ಜೊತೆಗೆ ಸಂವಾದ ಮಾಡ್ತಾನೆ, ವಿಷಯ ಹೇಳ್ತಾನೆ, ಮತ್ತು ಸುಗ್ರೀವನ ವಿಷಯ ಎಲ್ಲ ತಿಳಿಸ್ತಾನೆ, ಮತ್ತು ರಾಮ ಕೂಡ ಅವನಿಗಾದಂಥ ವಿಷಯವನ್ನು ತಿಳಿಸ್ತಾನೆ. ಇದಿಷ್ಟು ಮಾತುಕತೆ ನಡೆಯುತ್ತೆ. ಆ ಸಮಯದಲ್ಲಿ ಆಂಜನೇಯನ ಬಗ್ಗೆ ಶ್ರೀರಾಮಚಂದ್ರ ಹೇಳಿದಂಥದ್ದು ಮಾತು ಭಾಳ ಅರ್ಥಗರ್ಭಿತ. ನಾ ಋಗ್ವೇದ ವಿನೀತಸ್ಯ ನಾ ಯಜುರ್ವೇದ ಧಾರಿಣಃ ನಾ ಸಾಮವೇದ ವಿದುಷಃ ಶಕ್ಯಮೇವಂ ಪ್ರಭಾಷಿತುಂ ನೂನಂ ವ್ಯಾಕರಣಂ ಕೃತ್ಸ್ನಂ ಅನೇನ ಬಹುಧಾ ಶ್ರುತಂ ಬಹು ವ್ಯಾಹೃತಾನೇನ ನ ಕಿಂಚಿದ ಅಪಶಬ್ದಿತಂ. ಇಷ್ಟು ಚೆನ್ನಾಗಿ ಮಾತಾಡ್ತಿದ್ದಾನೆ ಆಂಜನೇಯ. ಇವನು ಯಜುರ್ವೇದ, ಋಗ್ವೇದ, ಸಾಮವೇದ ಇದೆಲ್ಲದೂ ಕೂಡ ಭಾಳ ಚೆನ್ನಾಗಿ ಅಧ್ಯಯನ ಮಾಡಿರಬೇಕು ಅಂತ. ಜೊತೆಗೆ ವ್ಯಾಕರಣದ ಕೂಡ, ವ್ಯಾಕರಣಶಾಸ್ತ್ರ ಪಂಡಿತ ಇರಬೇಕು ಇವನು. ಒಂದು ಸ್ವಲ್ಪನೂ ತಪ್ಪಿಲ್ಲದೆ ಮತ್ತು ತನ್ನ ಧ್ವನಿಯನ್ನು ಎಲ್ಲೆಲ್ಲಿ ಏರಿಸಬೇಕು, ಎಲ್ಲಿ ಕಡಿಮೆ ಇರಬೇಕು ಅನ್ನತಕ್ಕಂಥ ತಿಳ್ಕೊಂಡು ಒಂದು ಅಪಶಬ್ದವನ್ನು ಆಡದೇ ಇರತಕ್ಕಂಥ ಮಹಾಬುದ್ಧಿವಂತ ಅಂಥೇಳಿ ಆಂಜನೇಯನಿಗೆ ಶ್ಲಾಘನೆಯನ್ನು ಮಾಡ್ತಾನೆ ಲಕ್ಷ್ಮಣನ ಜೊತೆಗೆ ಹೇಳ್ತಾನೆ. ಆಗ ಹೀಗೆ ಮುಂದಲ್ಲಿಗೆ ಅದಾದ ನಂತರ ಸುಗ್ರೀವನ ಭೇಟಿ, ಸುಗ್ರೀವ ಮತ್ತು ರಾಮನ ಪರಸ್ಪರ ತುಂಬ ಸ್ನೇಹ ಉಂಟಾಗುತ್ತೆ. ಯಾಕೆಂದರೆ ಸಮಾನ ದುಃಖೇಶು ವ್ಯಸನೇಶು, ಯಾವ ಸ್ನೇಹ ಉಂಟಾಗೋದು ಒಂದೇ ಥರ ಇಬ್ಬರಿಗೂ ದುಃಖ ಇದ್ದರೆ, ಕಷ್ಟ ಇದ್ದರೆ. ಸುಗ್ರೀವ ತನ್ನ ಹೆಂಡತಿ ಮತ್ತು ರಾಜ್ಯವನ್ನು ಕಳ್ಕೊಂಡಿದ್ದಾನೆ. ಶ್ರೀರಾಮಚಂದ್ರ ಸೀತೆಯನ್ನು, ತನ್ನ ಪ್ರಿಯ ಪತ್ನಿಯಾಗಿರ್ತಕ್ಕಂಥ ಸೀತೆಯನ್ನು ಕಳ್ಕೊಂಡಿದ್ದಾರೆ. ಹಾಗಾಗಿ ಅವರಿಬ್ಬರು ತುಂಬ ಸ್ನೇಹ, ಅಗ್ನಿಸಾಕ್ಷಿಯಾಗಿ ಈ ಸ್ನೇಹವನ್ನು ಅವರು ಪಡ್ಕೊಡ್ತಾರೆ. ಅವರಿಬ್ಬರು ಸ್ನೇಹ ಆದ ನಂತರ ಆವಾಗ ಮಳೆಗಾಲ, ಆಷಾಢ ಮಾಸ ಮುಗಿಲಿ, ಆಷಾಢ ಶ್ರಾವಣ ಮುಗಿದ ನಂತರ ನಾನು ಸೀತೆ ಎಲ್ಲಿದ್ದರೂ ಕೂಡ ಬಿಡದೆ ಹುಡುಕೊಡ್ತೀನಿ ಅಂತೇಳಿ ಆಶ್ವಾಸನೆಯನ್ನು ಕೊಡ್ತಾನೆ. ಆದರೆ ಅದಕ್ಕೆ ಮುಂಚೆ ಸುಗ್ರೀವನ ಸಮಸ್ಯೆಯನ್ನು ಪರಿಹಾರ ಮಾಡಬೇಕು. ಅದು ಅಂತಂದರೆ ಸುಗ್ರೀವ ಅವರಣ್ಣ ವಾಲಿ, ವಾಲಿ ಅತ್ಯಂತ ದುಷ್ಟ, ಮಹಾಸಾಹಸಿ. ಅವ್ರಿಗೆ ಇವ್ರ ರಾಜ್ಯ ಕಿತ್ಕೊಂಡು ಮತ್ತು ಸುಗ್ರೀವನ ಹೆಂಡತಿ ರೂಮಿಯನ್ನು ಕೂಡ ಎತ್ಕೊಂಡು ಹೋಗ್ಬಿಟ್ಟಿರ್ತಾನೆ. ಅದಕ್ಕೆ ಸುಗ್ರೀವ ರಾಮನ ಕೇಳ್ಕೊಂಡಾಗ ರಾಮ ಹೇಳ್ತಾನೆ, ನಾನು ಒಂದು ಸಂಹಾರ ಮಾಡ್ತೇನೆ, ಏನು ಚಿಂತೆ ಮಾಡಬೇಡ, ನಿಂಗೆ ರಾಜ್ಯನೂ ಇಸ್ಕೊಡ್ತೀನಿ ಅಂತ. ಸುಗ್ರೀವನಿಗೆ ಸ್ವಲ್ಪ ಸಂಶಯ, ಇದು ಇಷ್ಟೊಂದು ಶಕ್ತಿ ರಾಮನಿಗೆ ಇದೆಯಾ ಅಂತ. ಅದ್ರ ಪರೀಕ್ಷೆ ಆಗಬೇಕು ಅಂತ ಹೇಳಿದಾಗ ರಾಮ ನೋಡು ನನ್ನ ಶಕ್ತಿಯನ್ನು ಅಂಥೇಳಿ ಒಂದು ಬಾಣದಿಂದ 7 ಸಾಲ ವೃಕ್ಷಗಳು ಅಂತ ಬಲವಾಗಿರ್ತಕ್ಕಂಥ ಮರ, ಒಂದು ಬಾಣ ಬಿಟ್ಟರೆ 7 ಮರಗಳ ಒಳಗಡೆ ಹೊಕ್ಕಿ ಅದು ವಾಪಸ್ಸು ಪಾತಾಳಕ್ಕೆ ಹೋಗಿ ಮತ್ತೆ ಒಂದು ಬತ್ತಕ್ಕೆ ಬಂದು ಸೇರಿಕೊಳ್ಳುತ್ತೆ. ಆಗ ಸುಗ್ರೀವಿಗೆ ವಿಶ್ವಾಸ ಬರುತ್ತೆ. ಬಂದಾದ ನಂತರ ಒಂದು ಸುಗ್ರೀವ ವಾಲಿಯನ್ನು ಯುದ್ಧಕ್ಕೆ ಕರೀತಾನೆ. ರಾಮ ಹೇಳಿರ್ತಾನೆ, ನನ್ನ ಬಾಣದಿಂದ ಅವನು ಸಂಹಾರ ಮಾಡ್ತೀನಿ, ನೀನು ಯೋಚನೆ ಮಾಡಬೇಡ, ಧೈರ್ಯವಾಗಿ ಯುದ್ಧ ಮಾಡು. ವಾಲಿಗೆ ತುಂಬ ಶಕ್ತಿ, ಸುಗ್ರೀವನಿಗೆ ಅಷ್ಟು ಶಕ್ತಿ ಇಲ್ಲ. ಆದರೂ ಕೂಡ ರಾಮನ ಒಂದು ಆಶ್ವಾಸನೆ ಮೇಲೆ ಅವನ ಜೊತೆಗೆ ಯುದ್ಧ ಹುಡ್ತಾನೆ, ಕರೀತಾನೆ, ಪರಸ್ಪರ ಗುದ್ದಾಡೋಕ್ಕೆ ಶುರು ಮಾಡ್ತಾರೆ. ಆ ರೀತಿ ಮಾಡ್ತಿದ್ದಾಗ ರಾಮ ಒಂದು ಮರದಿಂದ ನಿಂತ್ಕೊಂಡು ನೋಡ್ತಿರ್ತಾನೆ, ಬಾಣ ಯಾವಾಗ ಬಿಡಬೇಕು ಅಂತ. ಬರ್ತಾ ಬರ್ತಾ ವಾಲಿಯ ಕೈ ತುಂಬ ಜೋರಾಗುತ್ತೆ, ಸುಗ್ರೀವಿಗೆ ತುಂಬ ಏಟಾಗುತ್ತೆ. ಕೊನೆಗೆ ಸುಗ್ರೀವ ಓಡ್ ಬಂದ್ಬಿಡ್ತಾನೆ. ಈಗ ಬಂದು ರಾವಣನಿಗೆ ಹೇಳ್ತಾನೆ, ಯಾಕಿಂತ ಕೆಲಸ ಮಾಡಿದೆ, ನೀನು ನಂಬ್ಕೊಂಡು ಅವನ ಜೊತೆ ಹೋರಾಟಕ್ಕೆ ಹೋದೆ, ಆದರೆ ನೀನು ಯಾಕೆ ಬಾಣ ಬಿಡಲೇ ಇಲ್ಲ ಅಂತ. ಆಗ ರಾಮ ಹೇಳ್ತಾನೆ, ಏನಪ್ಪ ಮಾಡೋದು, ನೀವಿಬ್ಬರು ಒಂದೇ ಥರ ಇದ್ದೀರಿ, ಯಾರು ಅಂತ ನಮ್ಗೆ ಗೊತ್ತಾಗಲಿಲ್ಲ, ಯಾರಿಗೆ ಅಂತ ಬಾಣ ಬಿಡಲಿಲ್ಲ, ನಿನ್ನೆ ಸಾಯಿಸ್ಬಿಟ್ಟು ಏನು ಮಾಡೋದು, ಅದಕ್ಕೋಸ್ಕರ ಆಗಲಿಲ್ಲ ಅಂತ ಹೇಳ್ತಾನೆ. ಮತ್ತು ಇನ್ನೊಂದು ಸತ್ತಿಗೆ ಸುಗ್ರೀವ ಮತ್ತು ವಾಲಿಗೆ ಯುದ್ಧ ಆಗತ್ತೆ. ಆಗ ಸುಗ್ರೀವ ಅವನೊಂದು ಪುಷ್ಪದ ಮಾಲೆ ಹಾಕ್ಕೊಂಡಿರ್ತಾನೆ.
ಹಾಗಾಗಿ ರಾವಣ ಗೊತ್ತಾಗತ್ತೆ. ಮತ್ತು ಅವರಿಬ್ಬರು ಕೂಡ ಹೋರಾಟ ಮಾಡ್ತಿದ್ದಾಗ ಒಂದು ಮರದ ಹಿಂದಿನಿಂದ ಶ್ರೀರಾಮ ರಾಮಬಾಣವನ್ನು ಬಿಡ್ತಾರೆ. ಬಿಟ್ಟರೆ ಅದು ಸೀದಾ ಬಂದು ವಾಲಿಯ ಎದೆಗೆ ಚುಚ್ಕೊಳ್ಳುತ್ತೆ. ವಾಲಿ ಹತನಾಗ್ತಾನೆ. ಆದರೆ ಅದಕ್ಕೆ ಮುಂಚೆ ಓದುಗರಿಗೆ ಒಂದು ಪ್ರಶ್ನೆ ಬರುತ್ತೆ, ಅಲ್ಲ ರಾಮ ಇಂಥ ಮಹಾಪರಾಕ್ರಮಿ ಯಾತಕ್ಕೋಸ್ಕರ ಅವರ ರೀತಿ ಮರದಿಂದ ನಿಂತ್ಕೊಂಡು ಬಾಣ ಬಿಟ್ಟ, ಎದುರುಗಡೆ ಏನು ಮಾಡೋದು ಬರುತ್ತೆ ಅಲ್ಲ, ಯುದ್ಧ ಮಾಡೋದಾಯ್ತಲ್ಲ ಅಂತ. ವಾಲಿಯೂ ಇದೇ ಪ್ರಶ್ನೆ ಕೇಳ್ತಾರೆ. ನೀನು ಒಂದು ಮಾತನಾಗಿ ಹೇಳ್ತಿದ್ರೆ ನಾನೇ ಹೋಗಿ ಆ ರಾವಣನ ದರದರ ಅಂತ ಹೇಳ್ಕೊಂಡ್ಬರ್ತಿದ್ದೆ, ನಿನ್ನ ಹೆಂಡತಿಯನ್ನು ವಾಪಸ್ ಕೊಡ್ತಿದ್ದೆ ಅಂತ. ಆಗ ಶ್ರೀರಾಮಚಂದ್ರ ಹೇಳ್ತಾನೆ, ಅಲ್ಲಪ್ಪ, ನಾನೇ ಪರಾಕ್ರಮಿ, ನಾನು ಸೀತೆಯನ್ನು ಬೇರೆಯವ್ರ ಸಹಾಯದಿಂದ ತರೋದಿಲ್ಲ, ನಾನೇ ತರ್ತೀನಿ, ಅವಳನ್ನ ಕರ್ಕೊಂಬರ್ತೀನಿ, ರಾವಣನ ಸಂಹಾರ ನಾನೇ ಮಾಡ್ತಿದ್ದೇನೆ, ನಿನ್ನ ಸಹಾಯ ಅಗತ್ಯ ಇರಲಿಲ್ಲ ನನಗೆ. ಒಂದು ಎರಡನೇದೇನು ಅಂತಂದರೆ ಅದಕ್ಕಿಂತ ಮುಖ್ಯವಾದಂಥದ್ದು, ನೀನೊಬ್ಬ ದುಷ್ಟ ನೀನು. ಯಾಕೆಂದರೆ ನೀನು ಮತ್ತು ರಾವಣ ಇಬ್ಬರು ಒಬ್ರಿಗೊಬ್ರಿಗೆ ಒಂದು ಸಂಧಾನ ಮಾಡ್ಕೊಂಡಿದ್ದೀರಿ, ಅಗ್ರಿಮೆಂಟ್ ಮಾಡ್ಕೊಂಡಿದ್ದೀರಿ. ಏನಂತಂದರೆ ನಾವು ಸಿಗ್ತಕ್ಕಂಥ ಎಲ್ಲೆಲ್ಲಿ ಸ್ತ್ರೀಯರು ಸಿಗ್ತಾರೋ ಸುಂದರಿಯರು ಸಿಗ್ತಾರೋ ಎಲ್ಲರೂ ಕರ್ಕೊಂಬಂದು ಇಬ್ಬರು ಹಂಚ್ಕೋಬೇಕು ಅಂತೆಲ್ಲ. ಇದೆಲ್ಲ ಕೂಡ ಧರ್ಮಕ್ಕೆ ವಿರುದ್ಧವಾಗಿರುತ್ತದೆ. ನೀನು ಧರ್ಮದ್ರೋಹಿ, ನೀನು ನಿನ್ನ ತಮ್ಮನ ಹೆಂಡತಿಯನ್ನೇ ಕರ್ಕೊಂಡು ಇಟ್ಕೊಂಡಿದ್ದೆ ನೀನು, ಆದ್ದರಿಂದ ನೀನೊಬ್ಬ ಪಾಪಿ. ನೀನು ಪಾಪಿಯ ಸಂಹಾರ ಮಾಡ್ತಕ್ಕಂಥದ್ದು, ದಂಡನೆ ಕೊಡ್ತಕ್ಕಂಥದ್ದು ನನ್ನ ಧರ್ಮ, ಯಾವ ರೀತಿ ಬೇಕಾದ್ರೆ ನಾವು ಕೊಡ್ಬೋದು. ಇನ್ನು ಎರಡನೇದು, ನಾನೇನಾದರೂ ನಿನ್ನ ನೋಡಿದ್ದಿದ್ರೆ ನೀನೇನು ಮಾಡ್ತಿದ್ದಿ? ನೀ ಹೇಳಿದರೆ ಈಗಲೇ ನಾನು ನಿನ್ನ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ಕೊತೀನಿ ಅಂತ, ನೀನು ಮಾಡಿದರೆ ನಾನು ಕ್ಷಮಿಸ್ಬಿಡ್ತಿದ್ದೆ ನಿನಗೆ, ಅದಕ್ಕೋಸ್ಕರ ಹೀಗೆ ಆಯಿತು ಅಂತೇಳಿ ಇನ್ನೂ ವಿಸ್ತಾರವಾಗಿ ಉತ್ತರ ಕೊಡ್ತಾನೆ. ನಾವೆಲ್ಲ ಕೂಡ ಆ ಕಿಷ್ಕಿಂದಾಕಾಂಡದ ಗ್ರಂಥವನ್ನು ಓದಿದಾಗಲೇ ನಮ್ಗೆ ಗೊತ್ತಾಗುವಂಥದ್ದು, ಇನ್ನೂ ವಿಸ್ತಾರವಾಗಿ ಗೊತ್ತಾಗ್ತದೆ. ಸುಗ್ರೀವನ ಪರಿಚಯ ಆದ ನಂತರ ರಾಮ ಭಾಳ ದುಃಖಿತನಾಗಿ ಸೀತೆಯ ಬಗ್ಗೆ ಹೇಳ್ತಾ ಇರ್ತಾನೆ. ಆಗ ಹೇಳ್ತಿದ್ದಾಗ ಅಲ್ಲಿ ವಾನರ ಗುಂಪಿನಲ್ಲಿ ಒಂದು ಆಭರಣದ ಗಂಟೊಂದು ಸಿಕ್ಕಿದೆ, ಮೇಲಿಂದ ಬಿದ್ದಿದ್ದು ಅಂತೇಳಿ ತಂದ್ಕೊಂಡು ತೋರಿಸ್ತಾರೆ. ಅದು ರಾಮ ಆ ಗಂಟನ್ನು ಬಿಚ್ಚಿ ನೋಡ್ತಾ ಇದ್ದಂಗೆನೇ ಸೀತೆಯ ನೆನಪು ಬರುತ್ತೆ. ಕೂಡಲೇ ಅವನಿಗೆ ಕಣ್ಣು ತುಂಬ ನೀರು ತುಂಬ್ಕೊಂಡ್ಬಿಡುತ್ತೆ, ಒಂದಷ್ಟು ಪ್ರೀತಿ ಸೀತೆಯ ಮೇಲೆ. ಆಗ ಲಕ್ಷ್ಮಣಗೆ ಹೇಳ್ತಾನೆ, ಲಕ್ಷ್ಮಣ ನನಗೆ ಕಣ್ಣು ಕಾಣಿಸ್ತಾ ಇಲ್ಲಪ್ಪ, ಕಣ್ಣು ತುಂಬ ನೀರು ತುಂಬಿಕೊಂಡಿದೆ ನೋಡು, ನೀನಾದರೂ ನೋಡಿದು, ಇದು ಸೀತೆಯ ಆಭರಣಗಳ ನೋಡು ನೀನು ಅಂತ ಹೇಳ್ತಾನೆ. ಆಗ ಲಕ್ಷ್ಮಣ ಅದನ್ನೆಲ್ಲ ನೋಡ್ತಾನೆ. ನೋಡಿ ಒಂದು ಆಭರಣದ ಗುರುತು ಮಾತ್ರ ಹಿಡಿತಾನೆ. ಆಗಲೂ ಕೂಡ ಆಗ ಅವನು ಎಂಥ ಚಾರಿತ್ರ್ಯವಂತ ಅಂತ ಈ ಒಂದು ಶ್ಲೋಕದಿಂದ ನಮ್ಗೆ ಗೊತ್ತಾಗ್ತದೆ, ಎಂಥ ನೀತಿವಂತ ಚಾರಿತ್ರ್ಯವಂತ ಅಂತ.
ಹೇಳ್ತಾನೆ ಅವನು, ನಾಹಂ ಜಾನಾಮಿ ಕೇಯೂರೇ ನಾಹಂ ಜಾನಾಮಿ ಕರ್ಣಕುಂಡಲೆ ನೂಪುರಿ ತುಬಿಜಾನಾಮಿ ನಿತ್ಯಂ ಪಾದಾಭಿ ವಂದನಾತ್ ಅಂತ ಹೇಳ್ತಾರೆ. ಅಂದರೆ ನನಗೆ ಕರ್ಣಕುಂಡಲ ಗೊತ್ತಿಲ್ಲ ಅಥವಾ ಬೇರೆ ಯಾವುದೇ ಆಭರಣ ಗೊತ್ತಿಲ್ಲ, ಆದರೆ ಪ್ರತಿನಿತ್ಯ ನಾನು ಅತ್ತಿಗೆ ಕಾಲಿಗೆ ನಮಸ್ಕಾರ ಮಾಡ್ತಿದ್ದೆ, ಕಾಲುಂಗುರ ಮಾತ್ರ ನನಗೆ ಚೆನ್ನಾಗಿ ಗೊತ್ತು, ನನಗೆ ಇದು ಅವಳದ್ದೇ ಕಾಲುಂಗುರ ಅಂತ ಹೇಳ್ತಾನೆ. ನೋಡಿ, 14 ವರ್ಷಗಳ ಕಾಲ ಅವನು ಬ್ರಹ್ಮಚರ್ಯದಲ್ಲಿದ್ದು ತನ್ನ ಹೆಂಡತಿ ಊರ್ಮಿಳೆಯಿಂದ ಬಿಟ್ಟು ಬಂದಿದ್ದಾನೆ. ಅಣ್ಣ ಮತ್ತು ಅತ್ತಿಗೆಯ ಸೇವೆ ಎಷ್ಟು ಶ್ರದ್ಧೆಯಿಂದ ಮಾಡ್ತಿದ್ದಾನಕ್ಕೆ ಇದೊಂದೇ ಸಾಕ್ಷಿ. ಅದಾದ ನಂತರ ಮುಂದಕ್ಕೆ ಎಲ್ಲ ಕಡೆ ಸುಗ್ರೀವ ಕಪಿಗಳನ್ನು ಕಳಿಸ್ಕೊತಾನೆ ಹುಡ್ಕೋಕ್ಕೆ. ಪೂರ್ವ, ಪಶ್ಚಿಮ, ದಕ್ಷಿಣ, ಉತ್ತರ ಎಲ್ಲ ಕಡೆಗೂ ಕಳಿಸ್ಕೊಡ್ತಾನೆ. ದಕ್ಷಿಣಕ್ಕೆ ಆಂಜನೇಯ ಅಂಗದರ ನೇತೃತ್ವದಲ್ಲಿ ಮತ್ತು ಕಪಿಗಳು ತುಂಬ ಜನ ಎಲ್ಲ ಕೂಡ ಬರ್ತಾರೆ, ಎಲ್ಲ ಹುಡುಕಾಡ್ತಿರ್ತಾರೆ. ಅದೇ ಒಂದು ಅನೇಕ ಅಧ್ಯಾಯಗಳು ಹುಡುಕಾಡುವಂಥದ್ದೇ. ಕೊನೆಗೆ ದಕ್ಷಿಣಕ್ಕೆ ಬಂದು ರಾಮೇಶ್ವರಕ್ಕೆ ಬರ್ತಾರೆ. ರಾಮೇಶ್ವರಕ್ಕೆ ಬಂದಾಗ ಅಷ್ಟೊತ್ತಿಗೆ ಅವರಿಗೆ ಎಲ್ಲೂ ಸಿಕ್ಕಿಲ್ಲ. ಇನ್ನೇನು ನಾವೆಲ್ಲ ಕೂಡ ವಾಪಸ್ ಹೋಗೋಕ್ಕಾಗಲ್ಲ, ಯಾಕೆ ಅಂತಂದರೆ ಸುಗ್ರೀವ ಹೇಳಿದ್ದಾನೆ, ಒಂದು ತಿಂಗಳು ಸಮಯ ಕೊಡ್ತೀನಿ, ನೀವು ಹುಡುಕೊಂಡು ಬರಲಿಲ್ಲ ಹಾಗೇ ಬಂದ್ರಿ ಅಂತಂದರೆ ನಿಮಗೆ ಮರಣದಂಡನೆ ಶಿಕ್ಷೆ ಕೊಡ್ತೀನಿ ಅಂತ ಹೇಳ್ಬಿಟ್ಟಿರ್ತಾನೆ. ಹಾಗಾಗಿ ಎಲ್ಲ ಕೂಡ ಪ್ರಾಯೋಪವೇಶ ಮಾಡೋಕ್ಕೂ ಅಥವಾ ಉಪವಾಸ ಮಾಡಿ ಪ್ರಾಣ ಬಿಡೋಕ್ಕೂ ಅಂತ ಯೋಚನೆ ಮಾಡ್ತಿರ್ತಾರೆ. ಅಂಥ ಸಮಯದಲ್ಲಿ ಅವರಿಗೆ ಸಂಪಾತಿಯ ಪರಿಚಯ ಆಗುತ್ತೆ. ಜಟಾಯುವಿನ ಅಣ್ಣ, ಅವರಿಗೆ ಎರಡು ರೆಕ್ಕೆಗಳು ಕೂಡ ಸುಟ್ಟೋಗಿರುತ್ತೆ. ಒಂದು ಸ್ಪರ್ಧೆ ಮಾಡೋಕ್ಕೋಗಿ ಯಾರು ಎಷ್ಟು ಎತ್ತರಕ್ಕೆ ಆಡ್ತಾರೆ ನೋಡಬೇಕು ಅಂತ ಹೋದಾಗ ಎರಡು ರೆಕ್ಕೆಗಳು ಕಳ್ಕೊಂಡು ಒಂದು ಕಡೆ ಇರ್ತಾರೆ. ಈಗ ಕಪಿಗಳು ಬಂದು ಯಾವಾಗ ರಾಮಾಯಣದ ಕಥೆಯನ್ನೆಲ್ಲ ಹೇಳ್ತಿರ್ತಾರೆ, ಒಬ್ರಿಗೊಬ್ಬರು ಮಾತಾಡ್ಕೊಳ್ತಿರ್ತಾರೆ. ಇಡೀ ಕಥೆಯನ್ನು ಸಂಪಾತಿ ಕೇಳಿದಾಗ ಆಗ ಸಂಪಾತಿಗೆ ಆ ರಾಮಾಯಣದ ಪವಿತ್ರ ಕಥೆಯ ಶ್ರವಣದಿಂದ ಎರಡೂ ರೆಕ್ಕೆಗಳು ಬಂದ್ಬಿಡುತ್ತೆ. ಆಗ ಸಂಪಾತಿ ಇವರಿಗೆಲ್ಲ ಸಮಾಧಾನ ಮಾಡಿ ತಾನೇ ಹಾರ್ಕೊಂಡೋಗಿ ಲಂಕೆಗೆ ಹೋಗಿ ಇಂಥ ಕಡೆ ಸೀತೆ ಇದ್ದಾಳೆ ಅಂತ ಬಂದು ತಿಳಿಸ್ತಾರೆ. ಇಲ್ಲಿಗೆ ಒಂದು ಮುಕ್ಕಾಲು ಭಾಗ ನಮ್ಮ ಈ ಕಿಷ್ಕಿಂದಾಕಾಂಡ ಮುಗಿದಿದೆ. ಕೊನೆಯದಾಗಿ ಏನಪ್ಪ ಅಂತಂದರೆ ಅಲ್ಲಿ ಹೋಗಬೇಕು, ಎಲ್ಲ ತುಂಬ ಸಂತೋಷ ಆಗ್ಬಿಡ್ತೇವೆ, ಸೀತೆ ಇಡೀ ಜನ ಗೊತ್ತಾಗೋಗಿದೆ, ಅಲ್ಲಿ ಹೋಗಿ ನೋಡ್ಕೊಂಡು ಬರಬೇಕಲ್ಲ, ಯಾರು ಹೋಗಬೇಕು? ಒಬ್ಬೊಬ್ಬರು ಹೇಳ್ತಾರೆ ನನಗೆ 50 ಯೋಜನೆ ಹಾರಕ್ಕೆ ಬರುತ್ತೆ, ನನಗೆ ಇಷ್ಟು ಹಾರಕ್ಕೆ ಬರುತ್ತೆ. ಕೊನೆಗೆ ಅಂಗದ ಹೇಳ್ತೇನೆ ನನಗೆ ಹಾರಕ್ಕಾಗತ್ತೆ, ನನಗೆ ಅಲ್ಲಿ ತನಕ ಹೋಗ್ಬೋದು, ವಾಪಸ್ ಬರೋ ಶಕ್ತಿ ನನಗಿಲ್ಲ ಅಂತ. ಜಾಂಬು ಅಂತ ಹೇಳ್ತೇನೆ, ನನಗೆ ವಯಸ್ಸಾಗೋಗ್ಬಿಟ್ಟಿದೆ, ನನಗೆ ಆಗೋದಿಲ್ಲ ಅಂತ. ಆಗ ಕೊನೆಗೆ ಜಾಂಬು ಅಂತ ನೆನಪು ಬರುತ್ತೆ, ಆಂಜನೇಯನಿಗೆ ತುಂಬ ಶಕ್ತಿ ಇದೆ. ಜಾಂಬು ಅಂತ ಹನುಮಂತನಿಗೆ ಅವನ ಶಕ್ತಿಯ ಒಂದು ನೆನಪನ್ನು ಮಾಡ್ತಾನೆ. ನೀನೊಬ್ಬ ವಾಯುಪುತ್ರ, ನೀನು ಮಹಾಪರಾಕ್ರಮಿ ಆಂಜನೇಯ, ನೀ ಎಷ್ಟು ಬೇಕಾದ್ರೂ ಹಾರಬಲ್ಲೆ, ಎಷ್ಟು ದೂರ ಬೇಕಾದ್ರೂ ಹೋಗಬಲ್ಲೆ ಅಂತ ಜ್ಞಾಪಿಸಿದಾಗ ಆಂಜನೇಯನಿಗೆ ಶಕ್ತಿ ನೆನಪಿಗೆ ಬರುತ್ತೆ. ಅದಾಗಿ ಆಂಜನೇಯ ಬೃಹದಾಕಾರವಾಗಿ ಬೆಳೆದು ಸಂಕಲ್ಪ ಮಾಡಿ ಲಂಕೆಯ ಕಡೆಗೆ ಹಾರ್ಕೊಂಡು ಹೋಗ್ತಾನೆ ಅನ್ನೋ ತನಕ ಕಿಷ್ಕಿಂದಾಕಾಂಡ ಇದೆ. ನಾವೆಲ್ಲ ಕೂಡ ಈ ಪುಸ್ತಕವನ್ನು ರಂಗನಾಥ ಶರ್ಮಾ ಅವರು ಕನ್ನಡಕ್ಕೆ ಏನು ತರ್ಜುಮೆ ಮಾಡಿದ್ದಾರೆ, ಸರಳವಾಗಿ ಅರ್ಥವಾಗುತ್ತೆ ನಮಗೆ. ಉಪಮಾನ ಉಪಮೇಯಗಳಿಂದ ಕೂಡಿರುವಂಥದ್ದು, ಅನೇಕ ವರ್ಣನೆಗಳಿದೆ. ಅದನ್ನು ಓದ್ತಾ ಓದ್ತಾ ಇದ್ದಾಗ ಭಾವಸ್ಫುರಣವಾಗುತ್ತೆ. ಈ ರಾಮಾಯಣವನ್ನು ಶ್ರದ್ಧಾ ಮತ್ತು ಭಕ್ತಿಗಳಿಂದ ಅದನ್ನು ಅಧ್ಯಯನ ಮಾಡಬೇಕು, ಅದರ ಆನಂದವನ್ನು ನಾವು ಸವಿಬೇಕು. ನಾವು ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಎಲ್ರಿಗೂ ಧನ್ಯವಾದಗಳು.
सिया राम जय राम जय जय राम, चलो अयोध्या बुलाए राम।